ಮುನ್ನೂರ ಐವತ್ತು ಕೋಟಿ ಬಜೆಟ್ ಒಳಗೆ ಒಂದು ಕ್ರಿಯೇಟ್ ಆದಂಥ coolie movie ತನ್ನ ನಾಲ್ಕನೇ ದಿನಕ್ಕನ ತನ್ನ ಬಜೆಟ್ನ ಅರ್ಧದಷ್ಟು ಅಮೌಂಟನ್ನು ಕಲೆಕ್ಟ್ ಮಾಡೈತಿ. ಇದು ಯಾವ್ಯಾವ ದಿನ ಎಷ್ಟೆಷ್ಟು ಅಮೌಂಟನ್ನು ಕಲೆಕ್ಟ್ ಮಾಡೈತಿ ಮತ್ತು ಈ ಮೂವಿ ಸ್ವಲ್ಪ ಇಂಪಾರ್ಟೆಂಟ್ ಡೀಟೇಲ್ಸನ್ನು ಈಗ ತಿಳ್ಕೊಳ್ಳೋಣ. coolie movie ಮೊದಲನೇ ದಿನ ಅರವತ್ತೈದು ಕೋಟಿಯನ್ನು ಸಂಪಾದನೆ ಮಾಡ್ತೈತಿ. ಆನಂತರ ಎರಡನೇ ದಿನ ಶುಕ್ರವಾರ ಐವತ್ನಾಲ್ಕು ಕೋಟಿ, ಆನಂತರ ಮೂರನೇ ದಿನ ಮೂವತ್ತೆಂಟು ಕೋಟಿ, ಆನಂತರ ನಾಲ್ಕನೇ ದಿನ ರನ್ನಿಂಗ್ ಐತಿ. ಈಗ ಈಗ ಒಂದು ಪಾಯಿಂಟ್ ಒಂದು ಏಳು ಕೋಟಿಯನ್ನು ಕ್ರಾಸ್ ಮಾಡೈತಿ. ಅಂದ್ರೆ ಇನ್ನ ಬಜೆಟ್ದು ಇವತ್ತು ಎಂಡ್ ಆದ್ಬೇಕ ಎಷ್ಟೈತೆ ಅಂತ ಗುರ್ತಾಕೈತಿ. ಈಗ ಟೋಟಲ್ ಆಗಿ ಎಲ್ಲ ಕೂಡಿಸ್ರೆ ಇದು ನಾಲ್ಕು ದಿನದ ಒಂದೂರ ಐವತ್ತೊಂಬತ್ತು ಕೋಟಿಯನ್ನ ಸಂಪಾದನೆ ಮಾಡೈತಿ coolie movie. ಅಂದ್ರೆ ನೀವೇ ಯೋಚನೆ ಮಾಡ್ರಿ, ಮುನ್ನೂರ ಐವತ್ತು ಕೋಟಿ ಕ್ರಿಯೇಟ್ ಆದಂಥ ಮೂವಿ ತನ್ನ ಕೇವಲ ನಾಲ್ಕನೇ ದಿನ ಅಂದ್ರೆ ಇವತ್ತು ಕೂಡ ರನ್ನಿಂಗ್ ಐತಿ, ಈಗ ಒಂದೂರ ಐವತ್ತೊಂಬತ್ತು ಕೋಟಿಯನ್ನ ಸಂಪಾದನೆ ಮಾಡೈತಿ. ಅಂದ್ರೆ ಒಂದು ಸೌತ್ ಇಂಡಿಯನ್ ಮೂವಿಗಳ್ದ ಪವರ್ ಎಷ್ಟು ಮಟ್ಟಿಗೆ ಐತಿ ಅಂತೇಳಿ ಒಂದು coolie movie ನೋಡಿದ ಮ್ಯಾಗ ಗುರ್ತಾಗೈತಿ. ನೋಡ್ಬೋದು ನಾವು ಒಂದೇ ದಿನ ಅರವತ್ತೈದು ಕೋಟಿಯನ್ನ ಕ್ರಾಸ್ ಮಾಡಿ ಹೋಗೈತಿ. ಅಂದ್ರೆ ನೀವ ಯೋಚನೆ ಮಾಡ್ರಿ ಯಾವ ಲೆವೆಲ್ ಒಳಗೆ ರಜನಿ ಸರ್ ಹೈಪ್ ಐತಿ, ಆನಂತರ ನಾಗಾರ್ಜುನ ಅವ್ರ ಹೈಪ್ ಐತಿ. ಇದ್ರೊಳಗ ರಜನಿ ಸರ, ನಾಗಾರ್ಜುನ, ಉಪೇಂದ್ರ ಅವರ, ಆನಂತರ ಬೇರೆ ಬೇರೆ ಆಕ್ಟರ್ಗಳನ್ನ ಬಿಟ್ಟ ಒಬ್ರು ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಅಂದ್ರೆ ಅದ rachita ram ಅವರ. ಯಾವ ಕಾರಣಕ್ಕಂದ್ರ rachita ram ಅವರ ಇದುವರೆಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ ಅನೇಕ ರೀತಿಯ ಮೂವಿಗಳನ್ನ ತೆಗೆದಾರು. ಬಟ್ ಒಂದು ತಮಿಳು ಇಂಡಸ್ಟ್ರಿ ಒಳಗೆ ಹೋಯ್ಕಸ ಅಂದ್ರೆ ಸೌತ್ ಇಂಡಿಯನ್ ಫಿಲ್ಮ್ ಇದಕ್ಕೆ ಹೋಯ್ಕಸ ಒಂದು ಬೆಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿದಂತ ಅಂದ್ರೆ ಅದ rachita ram ಅವರ. ಆಬ್ವಿಯಸ್ಲಿ ಅವ್ರಿಗೊಂದು ಸಲಾಮ ಮತ್ತೊಂದು ಒಂದು ಸಲ್ಯೂಟ್ ಹೊಡಿತೇವು. ಯಾವ ಕಾರಣಕ್ಕಂದ್ರೆ ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟಿಂಗ್ ಐತಿ coolie movie ಒಳಗೆ ಅವ್ರದ. ನೀವು ನೋಡಿ ನೋಡ್ರೆ ಗುರ್ತಾಗೈತಿ ನಿಮ್ಗೆ ಯಾವ ರೀತಿಯಾಗಿ ಆ್ಯಕ್ಟಿಂಗ್ ಮಾಡಿದಾರೆ ಅಂತೇಳಿ. ಆ ಹೀರೋನಿ ರೋಲ್ಕ್ಕಿಂತ rachita ram ಅವ್ರಿಗೆ ಸಿಕ್ಕಂಥ ಒಂದು ರೋಲ್ ಚಲೋ ಐತಿ, ಬೆಟರ್ ಐತಿ, ಮತ್ತು ಅವರ ಆ ರೋಲ್ಗೆ ಬೆಸ್ಟನ್ನು ಕೊಟ್ಟಾರು ಅಂತೇಳಿ ಹೇಳ್ಬೋದು. ಮತ್ತು ನೀವು ಈ ಮೂವಿ ನೋಡಿದಾಗ ಅರ್ಥ ಆತು, ಕಂಪ್ಲೀಟ್ ಲೆವೆಲ್ ಮೂವಿ ಏನೈತಲ್ಲ ಅಲ್ಟಿಮೇಟ್ ಲೆವೆಲ್ ಐತಿ. ಮತ್ತು ಈಗ ವಾರ್ ಟು ಕೂಡ ಇದು ಎರಡು ಕಂಪೇರ್ ಮಾಡಿ ರಿಲೀಸ್ ಮಾಡಿರು. ಬಟ್ ವಾರ್ ಟೂಕ್ಕಿಂತ coolie movie ಅದೆಷ್ಟೋ ಮಟ್ಟಿಗೆ ಬೆಟರ್ ಆಗಿ ಮೂವ್ ಆಗೈತಿ, ಮುಂದೆ ಹೊಂಟೈತಿ. ಅಂದ್ರೆ ನೀವೇ ಯೋಚನೆ ಮಾಡಿರಿ, ಸೌತ್ ಇಂಡಿಯನ್ ಮೂವಿಗಳು ಯಾವುದಕ್ಕೂ ಕೂಡ ಕಡಿಮಿಲ್ಲ, ಎಲ್ಲಕ್ಕೂ ಟಕ್ಕರ್ ಕೊಡುವಂಥ ಮೂವಿಗಳು ನಮ್ಮ ಸೌತ್ ಇಂಡಿಯನ್ ಮೂವಿಗಳಾಗಿದಾವೆ ಅಂತೇಳಿ ನಮ್ಮ coolie movie ತೋರಿಸ್ಕೊಟ್ಟೈತಿ. rajanikanth ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಈ ವಯಸ್ಸೊಳಗೆ ಈ ರೀತಿ ಆ್ಯಕ್ಟಿಂಗ, ಈ ರೀತಿ ಒಂದು ಮೂವಿಯನ್ನು ಕೊಡ್ತಾರಂದ್ರೆ ಅವರಂಥ ಒಬ್ಬರ ನಮ್ಮ ಸೌತ್ ಇಂಡಿಯನ್ ಮೂವಿ ಇದಕ್ಕೆ ಬೇಕಾಗಿದ್ದರು. ಅದನ್ನು ರಜನಿ ಸರ್ ಅವರ ನಿಭಾಯಿಸಿಕೊಟ್ಟಾರು. ಇದಾಗಿತ್ತ ಒಂದು coolie movie collection details. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.